ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ ಮತ್ತು ವಾಸ್ತುತಜ್ಞ. ಸ್ನೇಹಿತರೆ, ಜುಲೈ ಎರಡು ಸಾವಿರದ ಇಪ್ಪತ್ತೈದು ಸಿಂಹರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ. ಅದಕ್ಕೂ ಮೊದಲು ನಿಮಗೊಂದಷ್ಟು ಲಕ್ಕಿಯೆಸ್ಟ್ ಡೇಟ್ಗಳನ್ನು ಹೇಳ್ತೇನೆ. ನಿಮ್ಮ ರಾಶಿಯ ಆಧಾರದ ಮೇಲೆ ಸಿಂಹರಾಶಿಯವರಿಗೆ ಯಾವ್ಯಾವ ಡೇಟು ಲಕ್ಕಿ ಆಗಿರುತ್ತೆ ಅನ್ನುವಂಥದ್ದನ್ನು ನೋಟ್ ಮಾಡ್ಕೊಳ್ಳಿ. ನೋಡಿ, ನಾಲ್ಕು, ಐದು, ಎಂಟು, ಒಂಬತ್ತು, ಇಪ್ಪತ್ತಾರು, ಇಪ್ಪತ್ತೇಳು ಇದು ಸಿಂಹರಾಶಿಯವರಿಗೆ ಜುಲೈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಲಕ್ಕಿಯೆಸ್ಟ್ ಡೇಟು, ಶುಭ ಮುಹೂರ್ತ. ನಾಲ್ಕನೇ ತಾರೀಕು, ಐದನೇ ತಾರೀಕು, ಎಂಟು, ಒಂಬತ್ತು, ಇಪ್ಪತ್ತಾರು, ಇಪ್ಪತ್ತೇಳು. ಅದೇ ರೀತಿಯಾಗಿ ಅನ್ಲಕ್ಕಿಯೆಸ್ಟ್ ಡೇಟು ಹತ್ತು, ಹನ್ನೊಂದು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಇದು ನಿಮಗೆ ಅನ್ಲಕ್ಕಿಯೆಸ್ಟ್ ಡೇಟು. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಹತ್ತು, ಹನ್ನೊಂದು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಇದು ನಿಮಗೆ ಅನ್ಲಕ್ಕಿಯೆಸ್ಟ್ ಡೇಟು. ಈ ದಿನಾಂಕಗಳ ಆಧಾರದ ಮೇಲೆ ನೀವು ನಿಮ್ಮ ಕೆಲಸ ಕಾರ್ಯಗಳನ್ನು ಯಾರು ನನ್ನ ಮಾತನ್ನು ಅಥವಾ ನನ್ನ ಜ್ಯೋತಿಷವನ್ನು ಬಿಲೀವ್ ಮಾಡ್ತೀರೋ ಅವರು ಈ ದಿನಾಂಕದ ಮೇಲೆ ಶುಭ ಅಶುಭಗಳನ್ನು ನಿಶ್ಚಯ ಮಾಡಿಕೊಳ್ಳಿ. Because ಇದು ಪಂಚಾಂಗದ ಆಧಾರದ ಮೇಲೆ ಶುಭ ಮುಹೂರ್ತಗಳನ್ನು, ತಾರಾನುಕೂಲದ ಆಧಾರದ ಮೇಲೆ ಶುಭ ಮುಹೂರ್ತಗಳನ್ನು ತೆಗೆದಿರ್ತಕ್ಕಂಥದ್ದು. ಹಾಗಾದರೆ ಸಿಂಹರಾಶಿಯ ಮಾಸ ಭವಿಷ್ಯ ಹೇಗಿದೆ ಅನ್ನುವಂಥದ್ದನ್ನು ನೋಡ್ತಾ ಹೋಗೋಣ. ನೋಡಿ, ನಾಲ್ಕು ಮತ್ತು ಒಂಬತ್ತನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಕುಜ ಒಂದನೇ ಮನೆಯಲ್ಲಿದ್ದಾನೆ. ಅಂದರೆ ಸಿಂಹರಾಶಿಯಲ್ಲಿಯೇ ಕುಜನ ಪ್ರ ಕುಜನ ಪ್ರವೇಶ ಅಥವಾ ಕುಜ ಇದ್ದಾರೆ. ಯಾವ್ಯಾವ ನಕ್ಷತ್ರದವರಿಗೆ ಫಸ್ಟ್ ಆಫ್ ಆಲ್ ಸಿಂಹರಾಶಿ ಬರುತ್ತೆ ಅನ್ನುವಂಥದ್ದನ್ನು ಕೂಡ ಗಮನದಲ್ಲಿ ಇಟ್ಕೊಂಡ್ಬಿಡ್ಬೇಕು. ಮಘ, ಪುಬ್ಬ, ಉತ್ತರ ನಕ್ಷತ್ರಕ್ಕೆ ಸಿಂಹರಾಶಿ ಬರುತ್ತೆ. ಸಿಂಹರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಸೂರ್ಯ. ಹಾಗಾಗಿ ನಾಲ್ಕು ಮತ್ತು ಒಂಬತ್ತನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಕುಜ ಒಂದನೇ ಮನೆಯಲ್ಲಿದ್ದಾನೆ. ಅಂದರೆ ತನ್ನ ಮಿತ್ರನಾಗಿರ್ತಕ್ಕಂತಹ ಸೂರ್ಯನ ಮನೆಯಲ್ಲಿದ್ದಾನೆ. ಕೇತು ಕೂಡ ಒಂದನೇ ಮನೆಯಲ್ಲಿ. ಗೋಚಾರದಲ್ಲಿ ಬಲ ಇದೆಯಾ ಅಂತ ಕೇಳಿದರೆ ಇಲ್ಲ. ಹಾಗಂತ ಎಲ್ಲ ಸಂದರ್ಭವೂ ಕೂಡ ಕೆಟ್ಟದ್ದೇ ಆಗತ್ತಾ? ಇಲ್ಲ. ನಾವೇನನ್ನ ಕೊಡ್ತೇವೆಯೋ ಅದು ನಮಗೆ ತಿರುಗಿ ಬರುತ್ತೆ. ಒಳ್ಳೆಯದನ್ನು ಕೊಟ್ಟರೆ ಒಳ್ಳೆಯದು ಬರುತ್ತೆ, ಕೆಟ್ಟದ್ದನ್ನು ಕೊಟ್ಟರೆ ಕೆಟ್ಟದ್ದೇ ಬರುತ್ತೆ. ಜನ್ಮಸ್ಥ ಕುಜ ನಿಮಗೆ ಒಂದಷ್ಟು ಮಾನಸಿಕವಾದಂತಹ ಒತ್ತಡವನ್ನು ಕೊಡ್ತಾ ಹೋಗ್ತಾನೆ. ಬುದ್ಧಿಕ್ಲೇಶ ಅಂತ ಹೇಳುತ್ತೆ. ಅಂದರೆ ತೆಗೆದುಕೊಳ್ಳುವಂತಹ ತೀರ್ಮಾನಗಳಲ್ಲಿ ಎಡವುವಂತಹ ಸಾಧ್ಯತೆ, ಮತ್ತೊಂದು ಭಯ ಕಾಡ್ತಾ ಇರುತ್ತೆ. ಯಾಕೆ ಅಂತಂದರೆ ನಿಮಗೆ ಅಷ್ಟಮ ಶನಿ ಕಾಟ ಪ್ರಾರಂಭವಾಗಿದೆ. ಶನಿ ಸೂರ್ಯರು ಪರಸ್ಪರ ಶತ್ರುಗಳಾಗ್ತಾರೆ. ಸೊ ಹಾಗಾಗಿ ಉತ್ತಮವಾದಂತಹ ಬಲ ಇರೋದಿಲ್ಲ. ಆದಿತ್ಯ ಹೃದಯ ಮಂತ್ರಗಳನ್ನ ಹೇಳ್ಕೊಳ್ಳಿ, ಉತ್ತಮವಾದಂತಹ ಫಲವನ್ನು ಪ್ರಾಪ್ತ ಮಾಡಿಕೊಳ್ತೀರಿ. ಕೇತು ಒಂದನೇ ಮನೆಯಲ್ಲಿರ್ತಕ್ಕಂಥದ್ರಿಂದ ಕುಜ ಮತ್ತು ಕೇತುವಿನ ಕಾಂಬಿನೇಷನ್ ಇಂದಾಗಿ ಒಂದಷ್ಟು ಅನವಶ್ಯಕವಾದಂತಹ ಭಯ, ಹಾಗಾಗ್ಬಿಡುತ್ತೋ ಏನೋ, ಹೀಗಾಗ್ಬಿಡುತ್ತೋ ಏನೋ ಅನ್ನುವಂತಹ ಭಯ ನಿಮ್ಮನ್ನ ಕಾಡುತ್ತೆ. ಹಾಗಂತ ಭಯ ಬೀಳಬೇಕಾದಂತಹ ಪ್ರಮೇಯ ಇಲ್ಲ. ನಿಮ್ಮ ಭಯ ಅದು ದೂರವಾಗಬೇಕು. ಆದಿತ್ಯ ಹೃದಯವನ್ನು ಓದ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ಲೈಫ್ ನಿಮಗೆ ಸಿಗತ್ತೆ, ಜಯ ನಿಮಗೆ ಸಿಗತ್ತೆ. ನಿಮ್ಮ ಭಯ ಅನ್ನುವಂಥದ್ದು ಅನವಶ್ಯಕವಾಗಿರುತ್ತೆ. ಗೆಲುವಿದೆ, ಎಲ್ಲ ಕ್ಷೇತ್ರಗಳಲ್ಲೂ ಸಿಂಹರಾಶಿಯವರಿಗೆ ಗೆಲುವಿದೆ. ಇನ್ನು ರಾಹು ಏಳನೇ ಮನೆಯಲ್ಲಿ, ಅಂದರೆ ತನ್ನ ಮಿತ್ರನಾಗಿರ್ತಕ್ಕಂತಹ ಶನಿಯ ಮನೆಯಲ್ಲಿದ್ದಾನೆ. ಸಪ್ತಮ ರಾಹು ವಿವಾಹಾದಿ ಮಂಗಳ ಕಾರ್ಯಗಳಿಗೆ ಅಷ್ಟೊಂದು ಉತ್ತಮವಾದಂತಹ ಯಶಸ್ಸನ್ನು ಕೊಡೋದಿಲ್ಲ. ಮತ್ತು ಇದು ನಿಮಗೆ ತಿಳಿದಿರುವ ಹಾಗೆ ಆಷಾಢ ಮಾಸವಾಗಿರುತ್ತೆ. ಹಾಗಾಗಿ ಮ್ಯಾಕ್ಸಿಮಮ್ ಆಷಾಢ ಮಾಸದಲ್ಲೇ ಕಳೆದು ಹೋಗ್ಬಿಡ್ತೀವಿ. ಹಾಗಾಗಿ ಯಾವುದೇ ರೀತಿಯಾದಂತಹ ಮಂಗಳ ಕಾರ್ಯಗಳು ಕೂಡ ನಡೆಯೋದಿಲ್ಲ. ಹಾಗಂತ ಮದುವೆ ಆಗಿರ್ತಕ್ಕಂಥವ್ರಿಗೆ ವೈವಾಹಿಕ ಜೀವನದಲ್ಲಿ ಪ್ರೀತಿ, ವಿಶ್ವಾಸ, ಸಾಮರಸ್ಯ, ಅನ್ಯೋನ್ಯತೆ ಇರುತ್ತಾ ಅಂತ ಕೇಳಿದ್ರೆ ಅದು ಕೂಡ ಸ್ವಲ್ಪ ಕಷ್ಟ ಸಾಧ್ಯವೇ. ಹಾಗಾಗಿ ಆದಷ್ಟು ಮಾನಸಿಕವಾದಂತಹ ಸ್ಥಿಮಿತ ಇರಬೇಕು, ಅನವಶ್ಯಕವಾದಂತಹ ಮಾತುಗಳು ಬೇಡ. ಮನೆಯಲ್ಲೂ ಕೂಡ ಯಾರೋ ಒಬ್ರು ಗಂಡ ಅಥವಾ ಹೆಂಡತಿ ಪರಸ್ಪರವಾಗಿ ಒಂದು ಮಾತನಾಡಿದಂತಹ ಸಂದರ್ಭದಲ್ಲಿ ಅದನ್ನ ತುಂಬಾ ಈಸಿಯಾಗಿ ತೆಗೆದುಕೊಳ್ತಾ ಹೋಗಬೇಕು. ಅನವಶ್ಯಕವಾಗಿ ಸಿಟ್ಟುಗಳನ್ನು ಮಾಡ್ಕೊಳ್ತಾ ಹೋಗಬಾರ್ದು. ಹಾಗಂತ ಹೇಳಿದ ಕೆಲಸ ಎಲ್ಲ ಈಸಿಯಾಗಿ ತೆಗೆದುಕೊಂಡ್ಬಿಟ್ಟು ಮಾಡದೇ ಇದ್ರೂ ಕೂಡ ಕಷ್ಟ ಸಾಧ್ಯವೇ. ಕೆಲಸ ಮಾಡಿಕೊಡ್ಬೇಕು, ಕೆಲಸವೋ ಇಚ್ಛೆಯೋ ಆಸಕ್ತಿಯನ್ನು ಪೂರೈಸಬೇಕು. ಆದರೆ ಹೇಳಿದಂತಹ ಮಾತುಗಳಿಗೆ ನೆಗೆಟಿವ್ ಆಗಿ ರಿಯಾಕ್ಟ್ ಆಗುವಂಥದ್ದು ಬೇಡ ಅನ್ನುವಂಥದ್ದನ್ನ ಸಪ್ತಮದಲ್ಲಿರ್ತಕ್ಕಂತಹ ರಾಹು ಸೂಚನೆಯನ್ನು ಮಾಡ್ತಾ ಇದ್ದಾನೆ. ವಿವಾಹಾದಿ ಮಂಗಳ ಕಾರ್ಯಗಳಿಗೆ ಶುಭ ಮುಹೂರ್ತ ಈ ಮಾಸದಲ್ಲಿ ಇಲ್ಲ. ಇನ್ನು ಆರು ಮತ್ತು ಏಳನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಶನಿ ಪರಮಾತ್ಮ ಅಷ್ಟಮದಲ್ಲಿದ್ದಾನೆ. ನೋಡಿ, ಸಿಂಹರಾಶಿಯವರಿಗೆ ಅಷ್ಟಮ ಶನಿ ಕಾಟ, ಬಾಧಕದಲ್ಲಿ ಶನಿ ಪರಮಾತ್ಮ ಇರ್ತಕ್ಕಂಥದ್ರಿಂದ, ಷಷ್ಟಮಾಧಿಪತಿ ಮತ್ತು ಕಳತ್ರಾಧಿಪತಿಯಾಗಿ ಸಿಂಹರಾಶಿಯವರಿಗೆ ಶನಿ ಇರ್ತಕ್ಕಂಥದ್ರಿಂದ ಮತ್ತು ತನ್ನ ಸಮಬಲನಾಗಿರ್ತಕ್ಕಂತಹ ಗುರುವಿನ ಮನೆಯಲ್ಲಿರೋದ್ರಿಂದ ಗುರುಬಲದ ಬಗ್ಗೆ ಅತಿ ಹೆಚ್ಚು ಯೋಚನೆಯನ್ನು ಮಾಡಬೇಕಾಗತ್ತೆ. ದೃಷ್ಟಿ ಅನ್ನುವಂಥದ್ದು ಕೂಡ ಬಹಳ ಮುಖ್ಯವಾಗತ್ತೆ. ಲಕ್ಷ್ಮೀನಾರಾಯಣ ಹೃದಯ ಮಂತ್ರಗಳನ್ನ ಹೇಳ್ಕೊಳ್ಳಿ ಅಥವಾ ಹೃದಯ ಮಂತ್ರಗಳನ್ನ ಕೇಳ್ಕೊಳ್ಳಿ, ಯೂಟ್ಯೂಬಲ್ಲಿ ಬರುತ್ತೆ. ಅದನ್ನು ಕೇಳಿಕೊಂಡು ನಿಮ್ಮ ಜೀವನದಲ್ಲಿ ಸಪ್ತಮದಲ್ಲಿರ್ತಕ್ಕಂತಹ ರಾಹುವಿನ ದೃಷ್ಟಿಯನ್ನು ಅಥವಾ ದೋಷವನ್ನು, ಅದೇ ರೀತಿಯಾಗಿ ಅಷ್ಟಮದಲ್ಲಿ ಬಾಧಕದಲ್ಲಿರ್ತಕ್ಕಂತಹ ಶನಿ ದೋಷವನ್ನು ಪರಿಹಾರ ಮಾಡಿಕೊಳ್ಳಿ. ಉತ್ತಮವಾದಂತಹ ವೈವಾಹಿಕ ಜೀವನವನ್ನು ಅಥವಾ ಪ್ರೀತಿ ವಿಶ್ವಾಸವನ್ನು, ಸಾಮರಸ್ಯವನ್ನು ವೈಯಕ್ತಿಕ ಜೀವನದಲ್ಲಿ ಕಾಣುತ್ತಾ ಹೋಗ್ತೀರಿ ಸಿಂಹರಾಶಿಯವರು. ಹಾಗಾದರೆ ಸಿಂಹರಾಶಿಯವರು ಎಲ್ಲವೂ ಕೆಟ್ಟದ್ದೇನಾ ಗುರುಗಳೇ ನೀವು ಹೇಳ್ತಾ ಇರುವಂಥದ್ದೆಲ್ಲವೂ ಅಂತ ಕೇಳಿದ್ರೆ ಖಂಡಿತ ಇಲ್ಲ. ಒಂದೊಂದು ಗ್ರಹಗಳು ನಮಗೆ ಉತ್ತಮವಾದಂತಹ ಬಲವನ್ನು ಕೊಡುತ್ತೆ. ಯಾವ ಮನುಷ್ಯನಿಗೆ ಏನೂ ಆಸರೆ ಇಲ್ಲ ಅನ್ನುವಂತಹ ಸಂದರ್ಭದಲ್ಲಿ ಒಂದು ಹುಲ್ಕಡ್ಡಿ ಕೂಡ ಆಸರೆ ಆಗ್ಬಹುದು ಅನ್ನುವಂತಹ ಮಾತನ್ನ ಕೇಳ್ತೇವೆಯೋ ಆ ರೀತಿಯಲ್ಲಿ ಮೂರು ಮತ್ತು ಹತ್ತನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಶುಕ್ರ ಸ್ವಕ್ಷೇತ್ರದಲ್ಲಿ ಹತ್ತನೇ ಮನೆಯಲ್ಲಿ ಕರ್ಮಸ್ಥಾನದಲ್ಲಿದ್ದಾನೆ. ಸಿಂಹರಾಶಿಯವರಿಗೆ ಉದ್ಯೋಗದಲ್ಲಿ ಯಶಸ್ಸನ್ನ ಕಾಣ್ತೀರಿ ಮತ್ತು ಆರ್ಥಿಕ ಅಭಿವೃದ್ಧಿನ ಕಾಣ್ತಾ ಹೋಗ್ತೀರಿ. ಹಣದ ಇನ್ಕಮಿಂಗ್ ಇರುತ್ತೆ. ಹಣಕಾಸು ಮನುಷ್ಯನಿಗೆ ಬರ್ತಾ ಇದ್ರೆ, ಹಣ ಬರ್ತಾ ಇದ್ರೆ ಮನುಷ್ಯನ ಎಲ್ಲಾ ಕಷ್ಟಗಳನ್ನು ಅವನೇ ಪರಿಹಾರ ಮಾಡಿಕೊಳ್ತಾನೆ, ಯಾರ ಅವಶ್ಯಕತೆಯೂ ಬೀಳೋದಿಲ್ಲ. ಅಷ್ಟಮ ಶನಿ ಕಾಟದಲ್ಲಿಯೂ ಕೂಡ ಶುಕ್ರನ ಬಲ ಇದ್ದಾಗ ಸಿಂಹರಾಶಿಯವರು ವರ್ಕ್ ಆಗತ್ತೆ. ಯಾಕೆ ಅಂತ ಕೇಳಿದ್ರೆ ಶನಿ ಶುಕ್ರ ಮಿತ್ರರಾಗಿದ್ದಾರೆ. ಸೊ ಹಾಗಾಗಿ ಉತ್ತಮವಾದಂತಹ ಎಕನಾಮಿಕಲ್ ಗ್ರೋತು ಸಿಂಹರಾಶಿಯವರಿಗೆ ಇರುತ್ತೆ. ಆ್ಯಂಡ್ ಕರ್ಮಸ್ಥಾನದಲ್ಲಿ ಪ್ರಮೋಷನ್ನು, ಇನ್ಕ್ರಿಮೆಂಟು ಈ ಥರದ ಅಪೇಕ್ಷೆಗಳನ್ನ ಪಡಬಹುದು, ಎಕ್ಸ್ಪೆಕ್ಟ್ ಮಾಡಬಹುದು. ವ್ಯಾಪಾರ ವ್ಯವಹಾರದಲ್ಲಿ ನಿಮಗೆ ಅಭಿವೃದ್ಧಿ ಆಗುವಂತಹ ಸಾಧ್ಯತೆಗಳು ಹೆಚ್ಚಿದ್ದಾವೆ. ಧನಲಾಭ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಪ್ರಾರಂಭದಲ್ಲಿ ಹೇಳಿದ ಹಾಗೆ ಆದಿತ್ಯ ಹೃದಯ ಮಂತ್ರಗಳನ್ನ ಹೇಳ್ಕೊಳ್ತಾ ಇರಿ, ತುಂಬಾ ಅವಶ್ಯಕ ಸಿಂಹರಾಶಿಯವರಿಗೆ, ಅಥವಾ ಕೇಳಿಸ್ಕೊಳ್ಳಿ. ಇನ್ನು ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ರವಿ ಹನ್ನೊಂದನೆಯ ಮನೆಯಿಂದ ಹನ್ನೆರಡನೇ ಮನೆಗೆ ಏಕಾದಶ ಶುಭ ಸ್ಥಾನದಿಂದ ವ್ಯಯಸ್ಥಾನಕ್ಕೆ ಬರ್ತಾರೆ. ನೋಡಿ, ಏಕಾದಶ ಶುಭ ಸ್ಥಾನದಲ್ಲಿದ್ದಾಗ ಅತ್ಯಂತ ಹೆಚ್ಚು ಶುಭ ಫಲ. ಹದಿನಾರನೇ ತಾರೀಕುವರೆಗೂ ಕೂಡ ಉತ್ತಮವಾದಂತಹ ಬಲ, ಅಂದರೆ ಜುಲೈ ಫಸ್ಟ್ ಹಾಫ್ ಏನಿದೆ ಅದು ನಿಮಗೆ ಎಕ್ಸ್ಟ್ರೀಮ್ ಗುಡ್ ರಿಸಲ್ಟು. ಆರೋಗ್ಯದ ದೃಷ್ಟಿಯಿಂದಲೂ ಮತ್ತು ವರ್ಚಸ್ಸಿನ ದೃಷ್ಟಿಯಿಂದಲೂ ಸಿಂಹರಾಶಿಗೆ ಯಾವುದೇ ರೀತಿಯಾದಂತಹ ಪ್ರಾಬ್ಲಮ್ಗಳಾಗೋದಿಲ್ಲ, ಎಲ್ಲ ಗ್ರೋತ್ಗಳನ್ನು ಕಾಣ್ತೀರಿ. ಬಟ್ ವ್ಯಯಕ್ಕೆ ಬಂದ ಮೇಲೆ ಒಂದು ಸ್ವಲ್ಪ ಆರೋಗ್ಯದ ಕಡೆ ಗಮನವನ್ನು ಹರಿಸಬೇಕು. ಪ್ರಾರಂಭದಲ್ಲಿರ್ತಕ್ಕಂತಹ ಅತಿಯಾದಂತಹ ಆತ್ಮವಿಶ್ವಾಸ ಅನ್ನುವಂಥದ್ದೇನಿದೆ ಅದು ನಿಮ್ಮನ್ನ ಒಂದು ಚೂರು ಡಿಮೋಟಿವೇಟ್ ಮಾಡ್ತಾ ಹೋಗುತ್ತೆ. ಅನಾರೋಗ್ಯ ಬರುವಂತಹ ಸಾಧ್ಯತೆಗಳಿರುತ್ತೆ. ಪ್ರಾರಂಭದಲ್ಲಿ ಹೇಳಿದ್ದೆ ನಾನು, ಮಾನಸಿಕವಾದಂತಹ ಒತ್ತಡ ಇರುತ್ತೆ, ಅದು ಸೆಕೆಂಡ್ ಹಾಫ್ ಅಲ್ಲಿ ಇರುತ್ತೆ. ಇನ್ನು ಪಂಚಮಾಧಿಪತಿ ಮತ್ತು ಅಷ್ಟಮಾಧಿಪತಿ ಆಗಿರ್ತಕ್ಕಂತಹ ಬಾಧಕಾಧಿಪತಿ ಆಗಿರ್ತಕ್ಕಂತಹ ಗುರು ಏಕಾದಶ ಶುಭ ಸ್ಥಾನದಲ್ಲಿದ್ದಾರೆ. ಹಾಗಾಗಿ ಗುರುವಿನ ಬಲ ಯಥೇಚ್ಛವಾಗಿದೆ ಸಿಂಹರಾಶಿಯವರಿಗೆ. ಗುರು ಬಲಕ್ಕೆ ಯಾವುದೇ ರೀತಿಯಾದಂತಹ ಕೊರತೆಗಳಾಗೋದಿಲ್ಲ. ಗುರು ಆರಾಧನೆಯನ್ನು ಮಾಡಿಕೊಂಡು ಇರುವಂತಹ ಗುರು ಬಲವನ್ನು ವೃದ್ಧಿ ಮಾಡಿಕೊಂಡು ಸಕ್ಸಸ್ಫುಲ್ ಲೈಫನ್ನು ಪ್ರಾಪ್ತ ಮಾಡಿಕೊಳ್ಳಬೇಕು. ಎರಡು ಮತ್ತು ಹನ್ನೊಂದನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಬುಧ ವ್ಯಯದಲ್ಲಿದ್ದಾರೆ. ಹಾಗಾದರೆ ಈ ವ್ಯಯಸ್ಥಾನದಲ್ಲಿರುವಂತಹ ಫಲ ಅಥವಾ ಈ ಸ್ಥಾನ ನಿಮಗೆ ಬಲವನ್ನು ಕೊಡೋದಿಲ್ವಾ ಅಂತ ಕೇಳಿದ್ರೆ, ಯಾಕೆಂದ್ರೆ ನಿಮ್ಮ ರಾಶಿಗೆ ಧನಾಧಿಪತಿ ಅವನೇನೇನೆ ಮತ್ತು ಲಾಭಾಧಿಪತಿಯು ಬುಧನೇ ಆಗಿದ್ದಾನೆ. ಹಾಗಾಗಿ ಯಾವ ರೀತಿಯಾದಂತಹ ಫಲವನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಅಂತ ಕೇಳಿದ್ರೆ, ವ್ಯಯಸ್ಥಾನದಲ್ಲಿರ್ತಕ್ಕಂತಹ ಬುಧಾದಿತ್ಯ ಯೋಗ ನಿಮಗೆ ನಷ್ಟವನ್ನು ಮಾಡೋದಿಲ್ಲ. ಲಾಭ ಆಗದೇ ಇದ್ರೂ ನಷ್ಟವಾಗದೇ ಇರುವಂತಹ ಸಾಧ್ಯತೆಗಳಿರುತ್ತೆ. ಎರಡೂ ಮಾತಿಗೂ ವ್ಯತ್ಯಾಸ ಇದೆ. ಏನು ಅಂತಂದ್ರೆ, ನೀವು ಅಟ್ಲೀಸ್ಟ್ ಏನು ಇನ್ವೆಸ್ಟ್ಮೆಂಟ್ ಮಾಡಿದ್ದೀರೋ ಅದಕ್ಕೊಂದು ಚೂರು ಸೇರಿಸಿಕೊಂಡು ಲಾಭವಾಗಿ ಬಂದರೂ ಸಾಕು ಅಂತ ಅನ್ಕೊಳ್ತೀರಿ. ಕೆಲವೊಂದು ಸಂದರ್ಭ ನಷ್ಟವಾಗದೇ ಇದ್ರೆ ಸಾಕು ಅಂತ ಯೋಚನೆಯನ್ನು ಮಾಡ್ತೀರಿ. ಸೊ ಬುಧಾದಿತ್ಯ ಯೋಗ ನಿಮಗೆ ಎಕ್ಸ್ಟ್ರೀಮ್ ಗುಡ್ ರಿಸಲ್ಟ್ ಅನ್ನ ಕೊಡುತ್ತೆ, ಕೊಡಬೇಕು. ಹಾಗಾದ್ರೆ ಬುಧನ ಪ್ಲೇಸ್ಮೆಂಟ್ ಅನ್ನ ನೋಡಿದಾಗ, ಪ್ರಾರಂಭದಲ್ಲಿ ನಿಮಗೆ ಕುಜನ ಪ್ಲೇಸ್ಮೆಂಟ್ ಅನ್ನು ನೋಡಿದಂತಹ ಸಂದರ್ಭದಲ್ಲಿ ಈ ಎಲ್ಲಾ ಗ್ರಹಗಳ ಒಂದು ಪ್ಲೇಸ್ಮೆಂಟ್ಗೋಸ್ಕರವಾಗಿ ಏನು ಮಂತ್ರವನ್ನು ಹೇಳ್ಕೋಬೇಕು? ಲಕ್ಷ್ಮೀನಾರಾಯಣ ಹೃದಯ ಮಂತ್ರಗಳನ್ನ ಹೇಳ್ಕೋಬೇಕು. ಅಥವಾ ತುಂಬಾ ಕ್ಲಿಷ್ಟ ಗುರುಗಳೇ, ಅದನ್ನ ಹೇಳ್ಕೊಳಕ್ ಆಗ್ತಿಲ್ಲ ನನ್ನ ಕೈಲಿ ಅನ್ನುವಂತಹ ಸಂದರ್ಭದಲ್ಲಿ ನೀವು ಓಂ ನಮೋ ನಾರಾಯಣಾಯ ಅಷ್ಟಾಕ್ಷರ ಮಂತ್ರಗಳನ್ನ ಹೇಳ್ಕೊಳ್ಳಿ, ಆದಿತ್ಯ ಹೃದಯ ಮಂತ್ರಗಳನ್ನ ಹೇಳ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಅತಿ ಹೆಚ್ಚು ಸುಭೀಕ್ಷವನ್ನ ಪ್ರಾಪ್ತ ಮಾಡ್ಕೊಳ್ತೀರಿ. ಪ್ರತಿ ತಿಂಗಳು ಬರ್ತೀವಿ ನಾವು, ನೀವು ಒಳ್ಳೇದಾಗತ್ತೆ ಅಂತ ಹೇಳಿದಾಗ ಹೇಳ್ತೀರಿ, ಗುರುಗಳೇ ಪ್ರತಿ ತಿಂಗಳು ಹೀಗೆ ಹೇಳ್ತೀರಿ, ನನಗೆ ಒಳ್ಳೇದಾಗಿಲ್ಲ ಅಂತ. ಯಾಕೆ ಒಳ್ಳೇದಾಗಿಲ್ಲ, ಆಗಿರದೇ ಇರೋಕ್ ಸಾಧ್ಯತೆಗಳುಂಟು ಅಂತಂದ್ರೆ, ನೀವು ನಾನು ಹೇಳಿದಂತಹ ಪರಿಹಾರವನ್ನು ಮಾಡಿಕೊಂಡಿರೋದಿಲ್ಲ, ಅಥವಾ ಏನೋ ಒಂದು ನಿಮ್ಮ ಜಾತಕದಲ್ಲಿರುವಂತಹ ಗ್ರಹಸ್ಥಿತಿಗಳಿಗೆ ಒಂದು ಕನ್ಸಲ್ಟೇಷನ್ ಅವಶ್ಯಕತೆ ಇರುತ್ತೆ. ಯಾವ ಗ್ರಹಗಳ ಪೊಸಿಷನ್ಗೆ ಏನು ಪರಿಹಾರ ಅನ್ನುವಂಥದ್ದು ಅದನ್ನು ತಿಳ್ಕೊಳ್ಳುವಂತಹ ಆಸಕ್ತಿಯನ್ನು ಕೂಡ ನೀವು ಮಾಡಿರೋದಿಲ್ಲ. ತುಂಬ ಚಿಕ್ಕ ಪ್ರಯತ್ನವಾಗಿರುತ್ತೆ. ಆ ಪ್ರಯತ್ನವನ್ನು ಮಾಡಿ, ಅಂದರೆ ನನ್ನ ನಂಬರಿಗೆ ಕಾಲ್ ಮಾಡುವಂಥದ್ದು ಅಥವಾ ಬಂದು ಭೇಟಿಯನ್ನು ಮಾಡುವಂಥದ್ದು ಮಾಡಿ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳುವಂತಹ ಸಾಧ್ಯತೆಗಳಿದ್ದಾವೆ. ಪ್ರಯತ್ನವನ್ನು ಮಾಡಿ, ಉತ್ತಮವಾದಂತಹ ರಿಸಲ್ಟ್ ಸಿಗತ್ತೆ. ಯಾರೂ ನಿಮಗೆ ಭರವಸೆಯನ್ನು ಕೊಡೋಕ್ಕೆ ಸಾಧ್ಯ ಇಲ್ಲ, ಬಟ್ ನಾನು ನಿಮಗೆ ಭರವಸೆಯನ್ನು ಕೊಡ್ತಾ ಇದ್ದೇನೆ. ಅಕ್ಯುರೇಟ್ ಭವಿಷ್ಯವಾಣಿಗೋಸ್ಕರ ನೀವು ನನ್ನನ್ನು ಸಂಪರ್ಕ ಮಾಡಿ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಪಾಸಿಟಿವ್ ರಿಸಲ್ಟ್ ಸಿಗತ್ತೆ. ನೋ ಅನವಶ್ಯಕವಾಗಿರ್ತಕ್ಕಂತಹ ಗಿಮಿಕ್ಸ್, ಅನವಶ್ಯಕವಾಗಿರ್ತಕ್ಕಂತಹ ಪರಿಹಾರಗಳು ಯಾವುದೂ ಇಲ್ಲ, ಅನ್ವಾಂಟೆಡ್ ಥಿಂಗ್ಸ್ಗಳನ್ನು ಹೇಳುವಂಥದ್ದು ಯಾವುದೂ ಇಲ್ಲ. ಉತ್ತಮವಾದಂತಹ ಭವಿಷ್ಯವಾಣಿಗೆ ನನ್ನ ಸಂಪರ್ಕ ಮಾಡಿ, ನಿಮಗೆ ಉತ್ತಮವಾದಂತಹ ರಿಸಲ್ಟ್ ಸಿಗತ್ತೆ ಮತ್ತು ನಿಮ್ಮ ಜೀವನದಲ್ಲಿ ಸುಭಿಕ್ಷ ಯಶಸ್ಸನ್ನು ಕಾಣ್ತೀರಿ ಅನ್ನುವಂತಹ ಮಾತನ್ನು ಹೇಳ್ತಾ ಜುಲೈ ಎರಡು ಸಾವಿರದ ಇಪ್ಪತ್ತೈದು ಸಿಂಹರಾಶಿಯ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ. ಶುಭಂ ಭೂಯಾತ್. ಲೋಕಾಃ ಸಮಸ್ತ ಸುಖಿನೋ ಭವಂತು. ಸಮಸ್ತ ಸನ್ಮಂಗಲಾನಿ ಭವಂತು.